ಸೊ ಹಾಗಾಗಿ ನಾನು ನಿಮ್ಗೆ ಕೇಳ್ಕೊತಕ್ಕಂಥ ಏನಂದರೆ, ಕೆಲವು ಪೇಷಂಟ್ಸ್ಗಳು ಇವಾಗ ಇಪ್ಪತ್ತು ದಿನಕ್ಕೆ ಮಾತ್ರೆ ತಗೊಂಡೋಗಿರ್ತಾರೆ, ಒಂದು ತಿಂಗಳಿಗೆ ಮಾತ್ರೆ ತಗೊಂಡೋಗಿರ್ತಾರೆ, ಆಮೇಲೆ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ಅಂತ ಮಾತ್ರೆ ಬಿಟ್ಬಿಡ್ತಾರೆ. ಸೊ ಅವಾಗ ಏನಾಗುತ್ತೆ, ಸಮ್ಟೈಮ್ಸು ಈ discontinuity of medicine, sudden discontinue of medicines ಆಗೋದ್ರಿಂದ ಕಾಯಿಲೆಗಳು, ನೋವುಗಳು ರೀಅಪಿಯರ್ ಆಗೋದೆಲ್ಲ ಇರುತ್ತೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ರಾಕೇಶ್. ಒಂದು ಇಂಪಾರ್ಟೆಂಟ್ ಮೆಸೇಜ್ ಕೊಡಬೇಕಿತ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಏನಂದರೆ ಪೇಷಂಟ್ಸ್ಗೆ ರಿಸಲ್ಟ್ಸು ಎಲ್ಲ ಚೆನ್ನಾಗಿರೋದ್ರಿಂದ ಪೇಷಂಟ್ಸು ಅಪಾಯಿಂಟ್ಮೆಂಟ್ಸು ಬುಕಿಂಗ್ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಡಾಕ್ಟರ್ ರಾಕೇಶ್ ಜಯಪ್ರಕಾಶ್ ಅಂದರೆ ನನಗೆ ಅಪಾಯಿಂಟ್ಮೆಂಟು ಆಲ್ಮೋಸ್ಟ್ ಒಂದು ತಿಂಗಳು, ಒಂದೂವರೆ ತಿಂಗಳವರೆಗೂ ವೆಯ್ಟಿಂಗ್ ಬರ್ತಾ ಇದೆ. ದಿನಕ್ಕೆ ನಮ್ಮ ಕೆಪಾಸಿಟಿ ಇರೋದು, ನನ್ನ ವೈಯಕ್ತಿಕವಾಗಿ ಕೆಪಾಸಿಟಿ ಇರೋದು ದಿನಕ್ಕೆ ಅರವತ್ತರಿಂದ ಎಪ್ಪತ್ತು ಪೇಷಂಟ್ ನೋಡೋದಕ್ಕೆ ಅಷ್ಟೇ ಆಗೋದು. ಅರವತ್ತರಿಂದ ಎಪ್ಪತ್ತು ಪೇಷಂಟು ಕ್ರಾಸ್ ಆದಮೇಲೆ ಅದು ನೆಕ್ಸ್ಟು ಬುಕ್ ಮಾಡೋದಕ್ಕೆ next day next day next ಅಂತ ಹೋಗ್ಬಿಟ್ಟು ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಮಂತ್ವರೆಗೂ ವೆಯ್ಟಿಂಗ್ ಪೀರಿಯಡ್ ಬರ್ತಾ ಇದೆ. ಸೊ ಹಾಗಾಗಿ ನಾನು ನಿಮ್ಗೆ ಕೇಳ್ಕೊಂತಕ್ಕಂಥ ಏನಂದರೆ, ಕೆಲವು ಪೇಷಂಟ್ಸ್ಗಳು ಇವಾಗ ಇಪ್ಪತ್ತು ದಿನಕ್ಕೆ ಮಾತ್ರೆ ತಗೊಂಡೋಗಿರ್ತಾರೆ, ಒಂದು ತಿಂಗಳಿಗೆ ಮಾತ್ರೆ ತಗೊಂಡೋಗಿರ್ತಾರೆ, ಆಮೇಲೆ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ಅಂತ ಮಾತ್ರೆ ಬಿಟ್ಬಿಡ್ತಾರೆ. ಸೊ ಅವಾಗ ಏನಾಗುತ್ತೆ, ಸಮ್ಟೈಮ್ಸು ಈ discontinuity of medicine, sudden discontinue of medicines ಆಗೋದ್ರಿಂದ ಕಾಯಿಲೆಗಳು, ನೋವುಗಳು ರೀಅಪಿಯರ್ ಆಗೋದೆಲ್ಲ ಇರುತ್ತೆ. ಅದನ್ನು art of weaning of drugs ಅಂತ ಕರಿತೀವಿ. ಅಂತಂದರೆ ಮಾತ್ರೆಗಳನ್ನ ಕಮ್ಮಿ ಮಾಡ್ತಕ್ಕಂಥ ಒಂದು ಕಲೆ ಅಂತ. ಅದನ್ನು ಪ್ರಾಪರಾಗಿ ಫಸ್ಟ್ ಯಾವ್ದು ನಿಲ್ಲಿಸಬೇಕು, ಸೆಕೆಂಡ್ ಯಾವ್ದು ನಿಲ್ಲಿಸಬೇಕು, ಥರ್ಡ್ ಯಾವ್ದು ನಿಲ್ಲಿಸಬೇಕು, ಈ ಥರನೇ ಒಂದು ಪ್ರಾಪರ್ ಪ್ರೋಟೋಕಾಲಲ್ಲಿ ನಮ್ಮ ಡಾಕ್ಟರ್ಸ್ ಪ್ರಕಾರ ಅದನ್ನು ನಿಲ್ಲಿಸಬೇಕಾಗತ್ತೆ. ಬಟ್ ನಿಮಗೆ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲದೆ ಕಾರಣದಿಂದ ಸಡನ್ ಆಗಿ ಬಿಟ್ಟಿರ್ತೀರ ಮಾತ್ರೆ, ಬಟ್ ಬಾಡಿ ಅದನ್ನ ಕೇಳೋದಿಲ್ಲ. ಸೊ ಬಾಡಿನಲ್ಲಿ ಕಾಯಿಲೆಗಳು ಅದು ಒಂದು ರೀಜನರೇಷನ್ ಮಾಡಲ್ ಇರುತ್ತೆ. ಬಾಡಿ ರೀಕನ್ಸ್ಟ್ರಕ್ಟಿವ್ ಮಾಡಲ್ ಇರುವಾಗ ರೀಮಿನರಲೈಸೇಷನ್ ಆಗ್ತಿರ್ಬೇಕಾದ್ರೆ ಬೋನ್ಸ್ ಮತ್ತೆ ಕಾರ್ಟಿಲೇಜ್ ರೀಜನರೇಷನ್ ಆಗೋ ಟೈಮಲ್ಲಿ ನಾವು ಸಡನ್ ಆಗಿ ಸಪ್ಲಿಮೆಂಟೇಷನ್ ಸ್ಟಾಪ್ ಮಾಡಿದ್ರೆ ಅದು ಹಾಲ್ಟ್ ಆಗುತ್ತೆ ಆ ಪ್ರೋಸೆಸ್ಸು. ಸೊ ಹಾಗಾಗಿ ನೋವುಗಳು ಜಾಸ್ತಿ ಆಗ್ತವೆ. ದಯವಿಟ್ಟು ಹಂಗೆ ಮಾಡ್ಕೋಬೇಡಿ. ಒಂದಾ ನಿಮಗೆ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ಅಂದರೆ ಮಾತ್ರೆಗಳನ್ನ ಫೋನ್ ಮಾಡಿಬಿಟ್ಟು ತರಿಸ್ಕೊಳ್ಳಿ. ಈ ಯೂಶಲಿ ಈ ನಂಬರ್ ಮೇಲೆ ಏನು ಫೈಲ್ ಮೇಲೆ ನಂಬರ್ ಇದೆಯಲ್ಲ, ಈ ನಂಬರ್ಗೆ ಕಾಲ್ ಮಾಡಿದ್ರೆ ಮಾತ್ರೆಗಳನ್ನ ಕಳಿಸ್ಕೊಡ್ತಾರೆ. ಅಥವಾ ಇನ್ನೊಂದು ಬೆಸ್ಟ್ ಸೊಲ್ಯೂಷನ್ ಅಂತಂದ್ರೆ, ನೀವು ಡಾಕ್ಟರ್ ರಾಕೇಶ್ಗೆ ತೋರಿಸ್ಬೇಕಂತಕ್ಕಂಥ ಒಂದು ಮನಸ್ಸಿನಲ್ಲಿ ಇಟ್ಕೊಳಕೋಬೇಡಿ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಡಾಕ್ಟರ್ಸು ಈಕ್ವಲಿ ಟ್ರೈನ್ಡ್ ಇದ್ದಾರೆ. ನಮ್ಮ ಹಾಸ್ಪಿಟ್ಲಲ್ಲಿ ಜಾಗ ಆಗ್ತಾ ಇರಲಿಲ್ಲ, ಬಟ್ ಸಮ ಜಾಗ ಹುಡುಕ್ಬಿಟ್ಟು ಇನ್ನೂ ಎರಡು ಒ ಪಿ ಡಿ ಓಪನ್ ಮಾಡಿದ್ವಿ. ಫಸ್ಟ್ ವಿಸಿಟ್ಗೆ ಲೈಕ್ ನಮ್ಮ ಟೀಮ್ ಡಾಕ್ಟರ್ಸ್ ನೋಡ್ತಾ ಇದ್ರು, ಸೆಕೆಂಡ್ ವಿಸಿಟ್ ಆನ್ವರ್ಡ್ಸ್ ನಾನು ನೋಡ್ತಾ ಇದ್ದೆ. ಸೆಕೆಂಡ್ ವಿಸಿಟ್ ಆನ್ವರ್ಡ್ಸ್ ನಮಗೆ ಅಪಾಯಿಂಟ್ಮೆಂಟ್ಸ್ ಜಾಸ್ತಿ ಆಗಿರೋದ್ರಿಂದ ಅದ್ರ ಆ ಕಾರಣದಿಂದ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು, ಬೇರೆ ಡಾಕ್ಟರ್ಗೂ ಅಪಾಯಿಂಟ್ಮೆಂಟ್ ಬುಕ್ ಮಾಡಿ. ನಮ್ಮ ಟೀಮ್ ಡಾಕ್ಟರ್ಸ್ಗೆ ಸೆಕೆಂಡ್ ವಿಸಿಟ್ ಆಗ್ಬೋದು, ಥರ್ಡ್ ವಿಸಿಟ್ ಆಗ್ಬೋದು, ಫೋರ್ತ್ ವಿಸಿಟ್ ಆಗ್ಬೋದು, ಲ್ಯಾಟ್ರಲಿ ಒ ಪಿ ಡಿ ಸ್ಟಾರ್ಟ್ ಮಾಡಿದ್ವಿ. ಸೊ ಇಲ್ಲೇ ಇದೇ ಪಕ್ಕದ ರೂಮಲ್ಲಿ ಅವರು ನಿಮಗೆ ಪೇಷಂಟ್ನ ನೋಡ್ತಾರೆ. ಸೊ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನೀವು ತುಂಬಾ ಡಿಲೇ ಮಾಡ್ತಾ ಹೋಗ್ಬಿಡಿ ಪ್ರೊಸೆಸ್. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲನೂ ಸೇಮ್ ಇರುತ್ತೆ, ಎಲ್ಲ ಟ್ರೀಟ್ಮೆಂಟಲ್ಲಿ ಇರ್ತಕ್ಕಂಥ ಒಂದು ಮೆಡಿಸಿನ್ಸು ಸೇಮ್ ಇರುತ್ತೆ. ಒಂದು ಸ್ವಲ್ಪ ಒಂದು two percent three percent difference ಇರ್ಬೋದು depending on the personal perception. But our doctors are medically skill to treat every condition. In case ನಿಮಗೆ ಪೈನ್ ಎಲ್ಲ ಬೆಟರ್ ಆಗಿದೆ ಅಂತಂದ್ರೆ ಅವ್ರ ಹತ್ರನೇ ಬಂದು ತೋರಿಸ್ಕೊಂಡೋಗಿ, ಪೈನ್ ಬೆಟರ್ ಆಗಿಲ್ಲ ಅಂತ ಅಂತಂದ್ರೂ ಕೂಡ ಅವ್ರ ಹತ್ರನೇ ಬಂದು ತೋರಿಸ್ಕೊಂಡೋಗಿ. ಅಪಾಯಿಂಟ್ಮೆಂಟ್ ಇಲ್ಲ ಅಂದ್ರೆ, ಅಪಾಯಿಂಟ್ಮೆಂಟ್ ಇದೆ ಅಂತಂದ್ರೆ ಖಂಡಿತವಾಗ್ಲೂ ನಾನು ನನ್ನ ಹತ್ರನೇ ತೋರಿಸಿ. ಆಲ್ವೇಸ್ welcome. ನಿಮ್ಮನ್ನ ತುಂಬ ಹೃದಯದಿಂದ ಬರಮಾಡಿಕೊಳ್ತೀವಿ. ನಿಮ್ಮ ಕಾಯಿಲೆನ, ನಿಮ್ಮ ನೋವನ್ನು ವಾಸಿ ಮಾಡೋದಕ್ಕೆ ನಾವು ಇಲ್ಲಿ ಸಿದ್ಧರಿದ್ದೇವೆ ಯಾವಾಗಲೂ. ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ದಯವಿಟ್ಟು ಅದನ್ನು ಸುಮ್ಮನೆ ಫ್ಯೂಚರ್ಗೆ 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 ಪೋಸ್ಟ್ಪೋನ್ ಮಾಡ್ಕೊತ ಹೋಗ್ಬೇಡಿ. ಪೋಸ್ಟ್ಪೋನ್ ಮಾಡ್ಕೊಂಡು ನೋವನ್ನ ಆ ಒಂದು ಹೀಲಿಂಗ್ ಪ್ರೊಸೆಸ್ನ ಸ್ಟಾಪ್ ಮಾಡಬೇಡಿ. ನಮ್ಮ ಟೀಮ್ ಡಾಕ್ಟರ್ಸ್ ಹತ್ರ ತೋರಿಸಿ. ಸೆಕೆಂಡ್ ವಿಸಿಟ್ ಆಗ್ಬೋದು, ಥರ್ಡ್ ವಿಸಿಟ್ ಆಗ್ಬೋದು, ಫೋರ್ತ್, ಫಿಫ್ತ್ ಯಾವ ವಿಸಿಟ್ ಆದ್ರೂ ಕೂಡ ಟೀಮ್ ಡಾಕ್ಟರ್ಸ್ ಇವಾಗ ಲ್ಯಾಟ್ರಲ್ಲಿ ಒಂದು ಒ ಪಿ ಡಿ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರ್ತಕ್ಕಂಥ ಇಬ್ಬರು ಡಾಕ್ಟರ್ಗಳು ಕೂತಿದ್ದಾರೆ. ಅವ್ರ ಹತ್ರನೇ ತೋರಿಸ್ಕೊಂಡು ಹೋಗ್ತಕ್ಕಂಥ ಒಂದು ಒಂದು ಪ್ರಾಕ್ಟೀಸ್ನ ನಾವು ಸೃಷ್ಟಿ ಮಾಡೋಣ. ಡಾಕ್ಟರ್ ರಾಕೇಶ್ ಅವರೊಬ್ಬರಿಗೆ ತೋರಿಸ್ಬೇಕಂತಂದ್ರೆ ಸುಮ್ಮನೆ ಒಂದೂವರೆ ಎರಡು ತಿಂಗಳಾಗ್ಬಿಟ್ಟು ಪೇಷಂಟ್ಸ್ಗೆ ಇದಿಲ್ದಂಗೆ ಆಗುತ್ತೆ. ಬೇರೆ ಹಾಸ್ಪಿಟ್ಲಲ್ಲಿ ನೋಡ್ದಂಗೆ ಸುಮ್ಮನೆ ಜಾಸ್ತಿ ಒಂದು ಡಾಕ್ಟರ್ ನೂರು ಪೇಷಂಟ್ ನೂರೈವತ್ತು ಪೇಷಂಟ್ ನೋಡೋದಕ್ಕೆ ನಮ್ಮಲ್ಲಿ ಸಿಸ್ಟಮ್ ಇಲ್ಲ. ಆ ಥರ ಮಾಡಬಾರ್ದು. ಯಾಕಂದ್ರೆ ಪೇಷಂಟ್ನ ಕಾಯಿಲೆ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ನಮ್ಮಲ್ಲಿ ಮೂರು ಸ್ಟೇಜ್ ಆಫ್ ವೆರಿಫಿಕೇಶನ್ ನಡೆಯುತ್ತೆ. ಫಸ್ಟ್ ಬಂದು ಪ್ರೀ ಕನ್ಸಲ್ಟೇಷನ್ ನಲ್ಲಿ ಪೇಷಂಟ್ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಆಲ್ರೆಡಿ ಇರುತ್ತೆ. ಅಲ್ಲಿ ಹಿಸ್ಟ್ರಿ ಬೇಸಿಸ್ ಅಲ್ಲಿ ಒಂದು level of blood report basis ಅಲ್ಲಿ ಮತ್ತೆ ಒಂದು ಹಿಸ್ಟ್ರಿ ಬೇಸಿಸ್ ಆಗಿ ಒಂದು ಕ್ಲಿನಿಕಲ್ ಡಯಾಗ್ನೋಸಿಸ್ ಬಂದಿರುತ್ತೆ. ಆಮೇಲೆ ಡಾಕ್ಟರ್ಸ್ ಅದಾದ್ಮೇಲೆ ನೀವು ಬಂದ್ಮೇಲೆ ಡಾಕ್ಟರ್ಸ್ ಇಲ್ಲಿ ಆ ರೂಮಲ್ಲಿ ಇರ್ತಕ್ಕಂಥ ಕಂಪ್ಯೂಟರ್ ಮುಂದೆ ಕೂತಿರ್ತಕ್ಕಂಥ ಡಾಕ್ಟರ್ ಮತ್ತೆ ಇನ್ನೊಬ್ರು ಎಕ್ಸಾಮಿನೇಷನ್ ಮಾಡ್ತಕ್ಕಂಥ ಡಾಕ್ಟರ್ ಅವರೊಂದು ಲೆವೆಲ್ ಆಫ್ ಡಯಾಗ್ನೋಸ್ ತರ್ತಾರೆ. ಆಮೇಲೆ ಥರ್ಡ್ ಲೆವೆಲ್ಗೆ ನಾನು ಎಂಟರ್ ಆಗ್ಬಿಟ್ಟು ಹಾಕಿರ್ತಕ್ಕಂಥ treatment ನ ರಿಫೈನ್ ಮಾಡ್ಬಿಟ್ಟು ಮಾಡ್ತಾ ಇದೀವಿ. ಸೊ ಈ ತರ ಮೂರ್ ಲೆವೆಲ್ ಆಫ್ ವೆರಿಫಿಕೇಶನ್ ಆಗೋದ್ರಿಂದ ನಿಮಗೆ ಆಲ್ಮೋಸ್ಟ್ ಎವ್ರಿ ಡಿಸೀಸ್ಗೆ ಪ್ರಾಪರ್ ಆಗಿರ್ತಕ್ಕಂಥ treatment ಹೋಗುತ್ತೆ. ನಿಮ್ಮ ಪ್ರಾಪರ್ ಆಗಿರ್ತಕ್ಕಂಥ ಒಂದು ಪಥ್ಯ ಹೋಗುತ್ತೆ, ಪ್ರಾಪರ್ ಆಗಿರ್ತಕ್ಕಂಥ ಇಂಜೆಕ್ಷನ್ಸ್ ಮತ್ತೆ ಅಕ್ಯುರೇಟ್ ಆಗಿರ್ತಕ್ಕಂಥ ಒಂದು treatment ನ ಕೊಡೋದಕ್ಕೆ ನಮಗೆ ಸಾಧ್ಯ ಆಗ್ತಾ ಇದೆ. ಹಂಗಾಗಿ ಪೇಷಂಟ್ಗೆ ರಿಸಲ್ಟ್ ಬರ್ತಾ ಇದೆ. ಸುಮ್ ಸುಮ್ಮನೆ ಯಾವ ಹಾಸ್ಪಿಟ್ಲಿಗೂ ಪೇಷಂಟ್ಸ್ ಬರಲ್ಲ. ರಿಸಲ್ಟ್ಸ್ ಬರ್ತಾ ಇರೋದ್ರಿಂದನೇ ಇಷ್ಟು ಪೇಷಂಟ್ಸ್ ನಮಗೆ ಮ್ಯಾನೇಜ್ ಮಾಡಕ್ ಆಗದೇ ಇರುವಷ್ಟು, ಅಪಾಯಿಂಟ್ಮೆಂಟ್ಸ್ ಹ್ಯಾಂಡಲ್ ಮಾಡಕ್ ಆಗದೇ ಇರುವಷ್ಟು ಪೇಷಂಟ್ಸ್ ಬರ್ತಾ ಇದ್ದಾರೆ. ಸೊ ನನ್ನ ರಿಕ್ವೆಸ್ಟ್ ಇಷ್ಟೇ ಸ್ನೇಹಿತರೆ, ನಿಮ್ಮ ಒಂದು ಡಾಕ್ಟರ್ ರಾಕೇಶೇ ತೋರಿಸಿದ್ರೇನೆ ನಮ್ಗೆ ವಾಸಿ ಆಗುತ್ತೆ ಅನ್ನೋ ಒಂದು ಆ ಒಂದು ಮೈಂಡ್ ಸೆಟ್ಗಿಂತ ಡಾಕ್ಟರ್ ರಾಕೇಶ್ ಅಂಡ್ ಟೀಮ್, ಅವ್ರನ್ನ ಟೀಮ್ ಇರತಕ್ಕಂಥ ಯಾವ ಡಾಕ್ಟರ್ ನೋಡಿದ್ರು ಡಾಕ್ಟರ್ ರಾಕೇಶ್ treatment ಕೊಡೋವಷ್ಟೇ ಚೆನ್ನಾಗಿ ಕೊಡ್ತಾರೆ, ಒಂದು ಚೆನ್ನಾಗಿ ಕೊಡ್ತಾರೆ ಆಕ್ಚುಲಿ ಅವರು. ನೀವು ಒಂದು ಮನಸ್ಥಿತಿನ ಆ ಥರ ಒಂದು ಚೇಂಜ್ ಮಾಡ್ಕೊಂಬಿಟ್ಟು ದಯವಿಟ್ಟು ಅವ್ರಿಗೂ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಂಡು ಅವ್ರ ಹತ್ರನೂ ತೋರಿಸಿ. ಸೆಕೆಂಡ್ ವಿಸಿಟ್ ಆನ್ವರ್ಡ್ಸ್ ನಾನು ಹೇಳ್ತಾ ಇರೋದು. ನನಗೆ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ಅಂದ್ರೆ ದಯವಿಟ್ಟು ಪೋಸ್ಟ್ಪೋನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತೆ ಇನ್ನೊಂದು ಮುಖ್ಯವಾಗಿ ಸ್ವಲ್ಪ ನನಗೆ ಕಾನ್ಫರೆನ್ಸ್ ಮೊನ್ನೆ ಚೆನ್ನೈಯಿಂದ ಹೋಗಿ ಬಂದಿರೋ ಒಂದು ಕಾನ್ಫರೆನ್ಸ್ ವಿಡಿಯೋ ಹಾಕಿದ್ದೆ. ನೆಕ್ಸ್ಟ್ ಮಂತ್ ಮುಂಬೈ ಕಾನ್ಫರೆನ್ಸ್, ಈ ಥರ ಕಾನ್ಫರೆನ್ಸ್ಗಳಿಗೆ ಮತ್ತೆ ಟ್ರೈನಿಂಗ್ಗಳಿಗೆ ಇನ್ನೂ ಫೆಲೋಶಿಪ್ಗಳು ಇನ್ನೂ ಮಾಡೋದೆಲ್ಲ ಇದೆ. ಅದನ್ನೆಲ್ಲ ಮಾಡ್ಕೊಂಡು ಹೋಗುವಾಗ ಸಮ್ ಟೈಮ್ಸ್ ಡಿಲೇ ಆಗುತ್ತೆ. ನನಗೂ ಕೂಡ ಅಪಾಯಿಂಟ್ಮೆಂಟ್ಸ್ ಇಲ್ಲದೆ ಇಲ್ಲದೆ ಇರೋದಕ್ಕೆ ಆ ಟೈಮಲ್ಲಿ ನೀವು ದಯವಿಟ್ಟು ಬೇರೆ ಡಾಕ್ಟರ್ಸ್ ಹತ್ರ ಬಂದು, ನಮ್ಮ ಟೀಮ್ ಡಾಕ್ಟರ್ಸ್ ಹತ್ರ ಬಂದು ತೋರಿಸ್ಕೊಂಡು ಹೋಗಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿನ ಮಾಡ್ಕೊಳ್ತಾ ಇದ್ದೇನೆ. ಸೊ ಇದನ್ನ ಈ ಮೆಸೇಜ್ನ ಬೇರೆಯವರಿಗೆ ಸ್ಪ್ರೆಡ್ ಮಾಡಿ. ನಮ್ಮ doctor heal pain cure hospital ವತಿಯಿಂದ ನಾವು ನಿಮಗೆ ನೋವನ್ನು ವಾಸಿ ಮಾಡೋದಕ್ಕೆ ಸಿದ್ಧರಿದ್ದೇವೆ. ನೀವು ದಯವಿಟ್ಟು ಒಂದು ಓಪನ್ ಹಾರ್ಟಿಂದ ಬಂದು ಎಲ್ಲ ಡಾಕ್ಟರ್ಸ್ ಹತ್ರ treatment ತಗೊಳ್ಳಿ ಅಂತ ಕೇಳ್ಕೊಳ್ತೇವೆ ಸ್ನೇಹಿತರೆ. Thank you.